ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೆಸರು ವೆಂಕಟೇಶ್ ಅಂತ.
ಏನು ಸರ್ ಸಮಸ್ಯೆ ಆಗಿದ್ದು?
ಸಮಸ್ಯೆ ನಮ್ಮದು 76/3 1ರಲ್ಲಿ ಕರಡು ಪೈಪ್ ಅಂತ ಇದೆ. ಆ ಪೈಪಿನಲ್ಲಿ ನಮ್ಮ ಕಂಟ್ರೋಲ್ ಪಾಯಿಂಟ್ ಇದೆ.
ಹಾಂ ಸರ್.
ಕಂಟ್ರೋಲ್ ಪಾಯಿಂಟ್ ಅದು ಮೊದಲು ಹಳೆ ಸಿಸ್ಟಮ್, ಈಗ ಅಲ್ಟ್ರೇಷನ್ ಆಗಿ ಕಾಲುವೆ ಮೇಲಾಗಿದೆ, ಪೈಪು ಮೇಲಿದ್ದಾವೆ. ಅದು ಕಂಟ್ರೋಲ್ ಪಾಯಿಂಟಿಗೆ ನೀರು ಒಟ್ಟ ಹೋಗೋದಿಲ್ಲ, ಎಡಬಲ ಸೀದಾ ನೀರು ಹೋಗ್ತಾವೆ. ಅಲ್ಲಿ ಸೀದಾ ಏಕೈಕಿ ರೈತರು ಕೆಳಗಡೆ ರೈತರು ಒಂದು ನಾಲ್ಕು ಜನ ಕೂಡಿ ಕಾಲುವೆ ತೆಗೆದ್ರಿಂದ ನಮ್ಮ ಬಗಲ ಪೈಪಿಗೆ ನೀರು ಹೋಗೋದಿಲ್ಲ. ಅದಕ್ಕೆ JE, AW, engineer ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ನೋಡ್ಕೊಂಡು ಹೋದ್ರು ಅವರು ಓಕೆ ಅಂದಾರೆ, ಕಂಟ್ರೋಲ್ ಪಾಯಿಂಟ್ ಎತ್ತಿ ಕೊಡ್ತೀವಿ ಅಂತಂದಾರೆ. ಅದೇ ಸಲ ನಾವು ಕಂಟ್ರೋಲ್ ಪಾಯಿಂಟ್ ಎತ್ತಿ ಕೊಡಬೇಕು, ಅವರು ಎಡ ಬಲಕ್ಕೆ ನೀರು ಹೋಗ್ಬೇಕು, ಮೇಲ್ಭಾಗದವ್ರಿಗೆ ನೀರು ಹೋಗ್ಬೇಕು, ತಳಭಾಗದವ್ರಿಗೆ ಸಹಿತ ನೀರು ಹೋಗ್ಬೇಕು. ಎಲ್ಲರಿಗೂ ಅನ್ಯಾಯ ಅಲ್ಲ, ಕಂಟ್ರೋಲ್ ಪಾಯಿಂಟ್ ಎತ್ತಿ ಅದನ್ನು ಸರಿಪಡಿಸ್ಬೇಕು. ಅದೆಲ್ಲ ಸರಿಪಡಿಸ್ತಾರೆ, ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ.
ಮತ್ತು ಇದಕ್ಕೆಲ್ಲ ಯಾರು ಸರ್ ಕಾರಣ?
ಇದಕ್ಕೆಲ್ಲ ಜೈ ಬಂದು ಮೊದಲು ಅವರು ಕಾಲುವೆ 5-6 ಫೀಟ್ ತೋಡಿದ ಮೇಲೆ ಜೈ ಬಂದು ಕಾಲುವೆ ಕರೆಕ್ಟಾಗಿ ನೋಡಿ, ಸಿಸ್ಟಮ್ ಎಲ್ಲ ಹಾಳು ಮಾಡಿದ್ರಪ್ಪ, ನೀವು ಕೆಡಿಸ್ಬೇಡ್ರಿ, ನೀವು ಮೊದ್ಲು ಹೆಂಗಿತ್ತು ಯಥಾಸ್ಥಿತಿ ಮಾಡಿ ಕೊಡ್ತೀವಿ ನಾವು ಅಂತ ಅನ್ಕೇಸಿ ಮಾಡಿ ಕೊಟ್ಟಿದ್ದರು. ಕಂಟ್ರೋಲ್ ಪಾಯಿಂಟ್ ಅದು ಕಂಕ್ರೀಟ್ ಹಾಕಿ ಅಲ್ಲಿ ತನಕ ಕಂಟ್ರೋಲ್ ಪಾಯಿಂಟ್ ಕಾಂಕ್ರೀಟ್ ಹಾಕಿ ಕೊಟ್ಟಿದ್ದರು. ಆಮೇಲೆ ಮತ್ತೆ ಅವರು ಸ್ಟ್ರೈಕಿಗೆ ಕುಂತ ಕಾರಣ ಇವರು ಏಕೈಕಿ ಬಂದು ಮತ್ತೆ ಸಿಸ್ಟಮ್ ಮತ್ತೆ ಹಾಳು ಮಾಡಿ 4-5 ಫೀಟ್ ತೆಗೆದ್ರು. ಆದರೂ ಆ ಎಡ ಬಲಕ್ಕೆ ನೀರು ಹೋಗೋದಿಲ್ಲ. ಮೊದಲಿಂತರೂ ನೀರು ಹೋಗೋದು ಸಮಸ್ಯೆ ಮೊದಲಿಂತರೂ ಇದೆ ಅದು. ಎಡ ಬಲಕ್ಕೂ ಮೊದಲಿಂತರೂ ಸಮಸ್ಯೆ ಇದೆ. ಅದು ಭಾಳ ವರ್ಷ ಆಯ್ತು, ಇದು 20-25 ವರ್ಷ ಆಯ್ತು. ಆವಾಗ ಈ ಕಾಲುವೆ ಎತ್ತರ ಆಗಿದ್ದಿಲ್ಲ, CC ಆಗಿದ್ದಿಲ್ಲ ಅದು. ಸೀದಾ ಕಾಲುವೆ ಅವು ಕರಡು ಪೈಪು ಮೇಲೆ, ಪೈಪಿನೇ ಮೇಲೆ ಅದಾವೆ. ಪೈಪ್ ಮೇಲಿದ್ದು ಭೂಮಿ ಎಡೆ ಇದ್ವಿ. ಆದರೂ ಎಡ ಬಲಕ್ಕೆ ಮಾತ್ರ ಪೈಪ್ ಮೇಲೆ, ಭೂಮಿಗಳ ಮೇಲೆ ಅದಾವೆ. ಒಟ್ಟ ಒಂದನಿ ನೀರು ಮಾತ್ರ ಹೋಗೋದಿಲ್ಲ ರೀ, ಒಂದನಿ ನೀರು ಹೋಗೋದಿಲ್ಲ. ಅವ್ರು ನಿನ್ನೆ ವಿಜಯಲಕ್ಷ್ಮಿ ಮೇಡಮ್ ಬಂದು ನೋಡಿದ್ದಾರೆ, AW ಬಂದು ನೋಡ್ರಿ, ಮತ್ತು ಜೈ ಬಂದು ನೋಡಿದ್ದಾರೆ. ಅವರು ಬಂದು ನೋಡಿ ಅವರು ಮನವರಿಕೆ ಆಗಿದ್ದೆ. ಅವರು ನಾವಂತೂ ರೈತರೆಲ್ಲರೂ ಒಪ್ಪಿಗೆ ಕೊಟ್ಟಿದ್ವಿ, ನಾವು ಆಗ್ತೀವಿ ನೋಡ್ರಿ, ಕೌಂಟರ್ ಪಾಯಿಂಟ್ ನಾವು ಮಾಡ್ತೀವಿ, ನಮ್ಮ ಖರ್ಚು ಸ್ವಂತ ಖರ್ಚಲ್ಲಿ ನಾವು ಮಾಡ್ತೀವಿ, ನಮ್ಗೆ ಅನುಮತಿ ಬೇಕು. ತಹಸೀಲ್ದಾರು ಸಹಿತ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ಸಹಿತ ಮನವರಿಕೆ ಆಗೈತೆ. ಅಷ್ಟಾದ್ರೂ ಇವರು ನಮಗಿನ್ನೂ ನಮ್ಗೆ ಅನುಮತಿ ಕೊಟ್ಟಿಲ್ಲ. ಆ ಅನುಮತಿ ಕೊಡೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಅನುಮತಿ ಕೊಡ್ತಾ ನಾವು ಭಾಳ ಅನ್ಯಾಯ ಇದೆ. ಸುಮಾರು 400-500 ಎಕರೆ ಭೂಮಿಗೆ ನೀರನ್ನೇ ಮುಟ್ಟೋದಿಲ್ಲ ನಮಗೆ. ಮೇಲ್ಭಾಗದವ್ರು ನಮಗೂ ನೀರಿಲ್ಲ ಅಂತ ಹೇಳ್ತಾರೆ, ಅವ್ರು ಹೇಳ್ದಂಗೆ ಅವ್ರು ಕೇಳ್ತಾರೆ. ಮೇಲ್ಭಾಗದವರಿಗೆ ಗೆಜೆಟ್ನಲ್ಲಿ ನೀರು ಐತೆ ಅಂತ ನಮಗೂ ಹೇಳಿದ್ದಾರೆ, ಲೆಟರ್ ಮುಖಾಂತರ ನಮಗೆ ಕೊಟ್ಟಿದ್ದಾರೆ. ಮೊದಲು ಯಥಾಸ್ಥಿತಿ ಐತಿ, ಅದೇ ಸ್ಥಿತಿ ಮಾಡಂತಂದ್ರೂ ಅವ್ರು ಒಪ್ಪಿಲ್ಲ. ನಾವಂತೂ ಕಂಟ್ರೋಲ್ ಪಾಯಿಂಟ್ ಎತ್ತುವರೆಗೂ ನಾವು ಸಮಸ್ಯೆ ಹೋರಾಟವಂತೂ ಬಿಡೋದಿಲ್ಲ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ರಂಗಪ್ಪ ನಾಯಕ್ ಅಂತ ಹೇಳಿ.
ಏನು ಸರ್ ಸಮಸ್ಯೆ ನಿಮಗೆ?
ಸಮಸ್ಯೆ ನಮಗೆ ಬಂದಿದ್ದು ಏನಂದರೆ, ಮ್ಯಾಗ ಅಲ್ಲಿದ್ದ ಕೆಳಗಿನವರೆಗೆ ಡೆಪ್ತ್ ಉನ್ನತ 5 ಫೂಟ್ ಒಳಗೆ ತೋಡಿಬಿಟ್ಟಾರ. ನಮ್ಮ ಆ ಕಡೆಗೆ ಈ ಕಡೆ ಕೆನಲಿಗೆ, ಅದ್ರ ಕೆನಲಿಗೆ ಒಂದನೇ ನೀರು ಹೋಗಂಗಿಲ್ಲ. ಅದು ಕಂಟ್ರೋಲ್ ಪಾಯಿಂಟ್ ಇಂದು. ನಾವು ಈಗ 1.5 ತಿಂಗಳು ಆಯ್ತು ಜಾಸ್ತಿ ಹೊಡ್ಯಾಡಕ. ನಮ್ಮ ಹೊಲಗಳು ನಾವು ಇವತ್ತಿಗೆ ಉಗ್ಗಿದ ಹೊಲಕ್ಕೆ ನೀರು ಬಿಟ್ಟಿಲ್ಲ, ಹಚ್ಚಿದ ಹೊಲಕ್ಕೆ ನೀರು ಸಿಕ್ಕಿಲ್ಲ, ಬರೀ ಭೂಮಿ ಹಂಗೆ ಉಳಿದಿದ್ದಾವೆ. ಆಮೇಲೆ ತೆರಳು ರೈತರು ನೀರು ಅಡ್ಡಾಕಿ ಕೊಡ್ಸೋರು ಅವರು.
ನಾವು ಇಲ್ಲಿಗೆ ಬಡಿಯಾಡಿ ತಹಸೀಲ್ದಾರ್ ಬಂದು ನೋಡ್ಕೊಂಡು ಹೋದನ ಒಪ್ಪಿಗೆ ಕೊಟ್ಟಿಲ್ಲ ಅವರು. ನಾ ಜೈ ಬಂದು ನೋಡ್ಕೊಂಡು ಹೋದ್ರ ಒಪ್ಪಿಗೆ ಕೊಟ್ಟಿಲ್ಲ. ಕಂಟ್ರೋಲ್ ಪಾಯಿಂಟ್ ಎತ್ತಿ ಕೇಸಿ ಇದು ಮಾಡಿ ಟ್ಯೂಬ್ ಲೆವೆಲ್ ಹಾಕಂತಂದು ತೆಳಗಡೆ ರೈತರು ಒಪ್ಪಿಗೆ ಮೇಲೆ ನಾವು 50,000 ರೂಪಾಯಿ ಖರ್ಚು ಮಾಡ್ಕೊಂಡ್ವಿ. ಅದಕ್ಕೆ ಒಂದು 5 ಟ್ರಿಪ್ಪು ತುಂಡುಗಲ್ಲು, ಒಂದು 6 ಟ್ರಿಪ್ಪು ಮರುಳು ಕಂಕರ ತಂದು ಹಾಕಿದ ಮೇಲೆ ಎತ್ತ ಸ್ಥಿತಿ ಅಂತಂದು ಈ ಮೇಡಮ್ ಏನ್ ಮಾಡಿಬಿಟ್ರು, ನೀರು ಆಮೇಲೆ ಅರ್ಧ ಆದ್ಮೇಲೆ ಕೆಲಸ ಆದ್ಮೇಲೆ ಬಿಟ್ಟು ಬಿಟ್ರು, ಬ್ಯಾಡ ಅಂತ ಹೇಳ್ಬಿಟ್ರು. ಬ್ಯಾಡ ಅಂತ ಹೇಳಿದ್ಮೇಲೆ ಬಂದು ಅದನ್ನ ಮತ್ತೆ ಕಿತ್ತಾಕಿ ಹೋಗೋದು. ಕಿತ್ತಾಕಿ ಹೋದ್ಮೇಲೆ ಸಮಸ್ಯೆ ನಮಗೆ ಈಗ ನೀರು ನಿನ್ನ ಇವತ್ತಿಗೆ ಬಗೆಹರಿವಲ್ದು. ನಿನ್ನೆ ಬಂದು ನೋಡ್ಕೊಂಡು ಹೋಗ್ಯಾರ ಈ ವಿಜಯಲಕ್ಷ್ಮಿ ಮೇಡಮ್.
ಈಗ ಏನಂದ್ರ ಸರ್ ಅವ್ರು ಲಾಸ್ಟ್ ಮೇಡಮ್?
ಅವ್ರು ಬಂದು ನೋಡ್ಕೊಂಡ್ ಬಂದಾರ, ಸರಿಪಡಿಸು ಅಂತ ಹೇಳ್ಯಾರ ಅವ್ರು. ಈಗ ಸರಿಪಡಿಸೋ ತನ ನಮ್ಮ ಟೊಂಟ್ ಹಿಂಗೆ ಹೋರಾಟ ಹಿಂಗೆ ಇರ್ತದ್ರಿ. ಈ ಬಾಯಲ್ಲಿ ಹೇಳಿದ್ರ ಯಾವ ಆಗಂಗಿಲ್ಲ. ಒಂದು ಕಂಟ್ರೋಲ್ ಪಾಯಿಂಟ್ ಬಗೆಹರಿತನ ನಮ್ದು ಹಿಂಗೆ ಕಂಟಿನ್ಯೂ ಹೋರಾಟ ಇರ್ತದೆ.
ಈ ಕೂಡಲೇ ಕಂಟ್ರೋಲ್ ಪಾಯಿಂಟ್ ತಕ್ಷಣವೇ ನಿರ್ಮಾಣ ಮಾಡಬೇಕು. ಅದೇ ರೀತಿಯಾಗಿ ಆ ಒಂದು ಬೆಡ್ 400 ಮೀಟರ್ವರೆಗೆ ಬೆಡ್ಡನ್ನು ತಕ್ಷಣವೇ ನಿರ್ಮಾಣ ಮಾಡಬೇಕೆಂದು ಈ ಒಂದು ಹೋರಾಟ ಅನಿರ್ದಿಷ್ಟ ಧರಣಿಯ ಒತ್ತಾಯ ಆಗಿರ್ತದೆ. ದಯವಿಟ್ಟು ಮೇಡಮ್ ಅವರು ಇದು ಯಾವುದೇ ರೀತಿಯಾಗಿ ನಿಷ್ಕಾಳಜಿ ವಹಿಸದಂತೆ ಇವತ್ತು ರೈತ ಇಡೀ ದೇಶಕ್ಕೆ ಅನ್ನ ನೀಡುವಂಥ ಒಬ್ಬ ರೈತ ಆಗಿರ್ತಕ್ಕಂಥ ಇವರ ಒಂದು ಅಹವಾಲು ತಮ್ಮ ಮುಂದೆ ಅಹವಾಲನ್ನು ಹೇಳಲಿದ್ದೇವೆ. ದಯವಿಟ್ಟು ಈ ಒಂದು ನಿರ್ಲಕ್ಷ್ಯವನ್ನು ವಹಿಸಬೇಡಿ ಅಂತ ಹೇಳಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ರೈತರ ಪರವಾಗಿ ಒಂದೆರಡು ಮಾತಾಡಬೇಕಾಗಿ ವಿನಂತಿ.
ಇಲ್ಲಿ ನೆರೆದಂಥ ಎಲ್ಲ ರೈತರಿಗೂ ಮತ್ತು ಸಂಘಟನೆಯ ಅವರ ಪದಾಧಿಕಾರಿಗಳಿಗೂ ನಾನು ನಮಸ್ಕಾರ. ಮೊದಲನೇದಾಗಿ ಇದು ನಿಮ್ಮ ಸಮಸ್ಯೆ ಕುರಿತು ನೀವು ಆಗ್ಲೇ ಕಚೇರಿಗೆ ನೀವು ಅರ್ಜಿ ಕೊಟ್ಟಿದ್ರಿ. ಅದು ಅರ್ಜಿ ಪ್ರಕಾರ ನಾನು ಆಗ್ಲೇ ನಿನ್ನೆ ದಿನ ನಾನು ಬಂದು ಸೈಟಲ್ಲಿ ನೋಡಿದ್ದೀನಿ. ಎಲ್ಲ ನಿಮ್ದೇನು ಸಮಸ್ಯೆಗಳಿದಾವೆ ನಾನು ಕಣ್ಣಾರ ನೋಡಿದ್ದೀನಿ. ಅದಕ್ಕೇನು ಪರಿಹಾರ ಮಾಡಬೇಕು ಅಂತಂದು ಒಂದು ಯೋಚನೆ ಇದೆ ನಮ್ಮ ಹತ್ರ. ನಮ್ದೇನಿದೆ ಅಲ್ಲ ಅದು ಕಂಟ್ರೋಲ್ ಪಾಯಿಂಟ್ವರೆಗೂ ನೀವು ಹೇಳೋದು ಪ್ರಕಾರ ಲೆವೆಲ್ ಸರಿ ಇಲ್ಲ ಅಲ್ಲಿ. ಹಂಗಾಗಿ ನೀರೆಲ್ಲಾನು ಸೀದಾ ಹರಿದು ಹೋಗ್ತಾ ಇರೋದ್ರಿಂದ ನಿಮ್ಗೆ ಎಡಗಡೆ ಬಲಗಡೆ ರೈತರಿಗೆ ನೀರು ಬರ್ತಾ ಇಲ್ಲ. ನಿಮ್ ಮೊದಲೇ ಬೇಡಿಕೆ ಕಂಟ್ರೋಲ್ ಪಾಯಿಂಟ್ ಕಟ್ಟೋದು ಅಂತ ಹೇಳ್ತಾ ಇದ್ದೀರಿ. ಅದಂತೂ ನಾನು ಇಮಿಡಿಯೇಟ್ ಎಸ್ಟಿಮೇಟ್ ಪ್ರಸ್ತಾವನೆ ಎಲ್ಲ ರೆಡಿ ಮಾಡಿಸ್ತೀನಿ. ನಾನು ಇವಾಗ ಈ 10 ಡೇಸಲ್ಲೇ ಮಾಡಿಸ್ತೀನಿ. ಇದಾದ ನಂತರ ಅದಕ್ಕೆ ನಾವು ಅನುಮತಿ ತಗೋಬೇಕಾಗತ್ತೆ. ಯಾವುದೇ ಆಗಲಿ ನಾವು ಏಕಾಏಕಿ ಮಾಡೋಕೆ ನಮ್ಮ ಹತ್ರ ಬೇರೆ ಇಲಾಖೆ ಥರ ಅವೈಲೇಬಲ್ ಇರಲ್ಲ ಫಂಡ್, ಯಾವುದೇ ರೀತಿ ಫಂಡ್ ಇರಲ್ಲ. ನಮ್ಮ ಅನುದಾನ ಅದನ್ನು ತರಿಸ್ಕೊಂಡು ಅದು ನಿಮ್ದೇನು ಬೇಡಿಕೆ ಪ್ರಕಾರ ಇದನ್ನು 2 ಪಾಯಿಂಟ್ ಹೇಳ್ತೀರಿ ನೀವು ಇಲ್ಲಿ ಡಿಸ್ಟ್ರಿಬ್ಯೂಟರೀಸು ಒಂದು ಕಂಟ್ರೋಲ್ ಪಾಯಿಂಟನ್ನು ನಿರ್ಮಾಣ ಮಾಡಬೇಕು, ಮತ್ತೆ ಅಲ್ಲಿ 400 ಮೀಟರ್ಸ್ವರೆಗೂ ಡ್ರಾಪ್ನು ಮಾಡಬೇಕು ಅಂತ ಹೇಳ್ತೀರಿ. ಅವೆರಡರದ್ದು ನಾನು ಇಮಿಡಿಯೇಟ್ ಮಾಡಿಸ್ತೀನಿ.
ಅಲ್ಲಿ ಕಂಟ್ರೋಲ್ ಪಾಯಿಂಟಲ್ಲಿ ಎಲ್ಲನೂ ಜಾಸ್ತಿ ಎಲ್ಲ ಸಮಸ್ಯೆ ಆಗಿ ಅದು ನೀರೆಲ್ಲನೂ ಒಂದು ಕಡೆ ಹರಿದೋಗ್ತಾ ಇದೆ, ಇನ್ನೂ ಎರಡು ಕಡೆ ನೀರು ಬರ್ತಾ ಇಲ್ಲ. ಅದನ್ನು ಸರಿಪಡಿಸ್ಕೊಡ್ರಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ಅದು ಒಂದು ಸುಮಾರು ದಿನಗಳಿಂದ ಅವ್ರ ಬೇಡಿಕೆ ಇದೆ. ಅದು ನಮ್ಮ ಹತ್ರ ಸಿಬ್ಬಂದಿ ಕೊರತೆ ಇರೋದ್ರಿಂದ ಅವರಿಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡೋಕೆ ನಮ್ಮ ಕಡೆಯಿಂದ ಆಗಿಲ್ಲ. ಅದಕ್ಕೆ ಅದನ್ನೇನು ಹೇಳ್ತಾ ಇದ್ದೀವಿ, ಇವಾಗ ಇಮಿಡಿಯೇಟ್ ಆಗಿ ಅದನ್ನು ರೆಡಿ ಮಾಡಿ ಅಥವಾ ಅವ್ರ ಬೇಡಿಕೆ ಏನಿದೆ ಅಲ್ಲ ಅದನ್ನು ಈಡೇರಕ್ಕೆ ನಾವು ಮೇಲಾಧಿಕಾರಿಗಳದ್ದು ನಾವು ಪರ್ಮಿಷನ್ ತೊಗೊಂಡು ಅದ್ರದ್ದು ಎಲ್ಲ ಅನುಮತಿ ತೊಗೊಂಡು ಅವ್ರದ್ದು ನಾವು ಮಾಡಿಕೊಡ್ತೀವಿ ಅಂತ ಹೇಳಿ.
ನೀವು ಸ್ಪಾಟ್ ವಿಸಿಟ್ ಮಾಡಿರಿ ಮೇಡಮ್?
ಸ್ಪಾಟ್ ವಿಸಿಟ್ ನಿನ್ನೆ ದಿನ ನಾನು ಸ್ಪಾಟಿಗೆ ಹೋಗಿದ್ದೀನಿ. ಅವ್ರು ಹೇಳಿರೋ ರೈತರು ಹೇಳಿರೋದ್ರಲ್ಲಿ ಸತ್ಯ ಇದೆ. ನೀರು ಒಂದು ಕಡೆ ಹರಿದೋಗ್ತಾ ಇದೆ, ಇನ್ನೂ ಎರಡು ಕಡೆ ನೀರು ಬರ್ತಾ ಇಲ್ಲ. ಅದನ್ನು ಸರಿಪಡಿಸ್ತಾ ಇದ್ದರೆ ಇನ್ನೂ ಎರಡು ಕಡೆ ರೈತರಿಗೆಲ್ಲ ಸಮಸ್ಯೆ ಆಗ್ತದೆ. ಅದು ಇವತ್ತಿಲ್ಲ ನಾಳೆ ಅದು ಬಗೆಹರಿಸಲೇಬೇಕದು ಇಮಿಡಿಯೇಟ್. ಒಂದೇ ಕಡೆ ನೀರು ಹೋಗೋದ್ರಿಂದ ಎರಡು ಕಡೆ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಇಲ್ಲಿ. ಅದನ್ನು ಸರಿಪಡಿಸ್ಕೊಡ್ತೀವಿ ನಾವು ಇಲಾಖೆ ಕಡೆಯಿಂದ.
ಸುಮಾರು ಎಷ್ಟು ಎಕರೆ ಇದೆ ಮೇಡಮ್?
ಒಂದು ಕಡೆ ರೈಟ್ ಸೈಡ್ ಇರೋದು 400 ಎಕರೆ ಜಮೀನಿದೆ, ಎಡಗಡೆ ಲೆಫ್ಟ್ ಸೈಡ್ ಬರೋದು 190 ಎಕರೆ ಅಂದಾಜು ಜಮೀನಿದೆ. ಅದು ಇದನ್ನು ಸರಿಪಡಿಸಿದ್ರೆ ಎಲ್ಲನೂ ಸೇರಿಸಿ 600 ಎಕರೆ ಸರಿಸುಮಾರು ರೈತರಿಗೆಲ್ಲ ನಾವು ಅನುಕೂಲ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಾನು ಮೇಲಾಧಿಕಾರಿಗಳ ಅನುಮತಿ ತಗೊಂಡು ಅವ್ರ ಬೇಡಿಕೆನ ಈಡೇರ್ಸೋಕ್ಕೆ ನಾನು ಕ್ರಮ ತಗೊತೀನಿ.
ಈಗ ಎಷ್ಟು ದಿನದಾಗ ಇವ್ರಿಗೆ ಏನು ಭರವಸೆ ಏನು ಕೊಟ್ಟರು ಮೇಡಮ್?
ಭರವಸೆ ಅಂದರೆ ಇದನ್ನು ಇಮಿಡಿಯೇಟ್ ಆಗಿ ನಾವು ಅದನ್ನು ಪ್ರಸ್ತಾವನೆ ರೆಡಿ ಮಾಡ್ತೀವಿ. ಮೇಲಾಧಿಕಾರಿಗಳ ಅನುಮತಿ ತಗೊಂಡು ಅದನ್ನು ನೀವು ಹೇಳಿರೋದು ಕಂಟ್ರೋಲ್ ಪಾಯಿಂಟನ್ನು ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಈಗ ರೈತರು ಏನು ಹೇಳ್ತಿದ್ದಾರೆ ಅಂದ್ರೆ, ಈಗ ಎಲ್ಲ ಬೆಳೆ ಅದು ಇದಾಗಿಬಿಡ, ಈಗ ಭತ್ತ ನಾಟಿ ಮಾಡಿಬಿಡ್ತಾರೆ.
ಹಾಂ ಹಾಂ
ಈಗ ಅವ್ರಿಗೆ ನೀರಿನ ಸಮಸ್ಯೆ ಇದೆ. ಈಗ ಭಾಳ ದಿನ ಎಷ್ಟು ದಿನದೊಳಗಡೆ ಇದು ಮಾಡಿಕೊಡ್ತಾರೆ ಅಂತ ಕೇಳ್ತಿದ್ದಾರೆ.
ಇವಾಗ ಇವ್ರದ್ದು ಕಂಟ್ರೋಲ್ ಇದೆ 10 ಡೇಸು. ಇವಾಗ ಆಲ್ರೆಡಿ 2 ದಿನ ಮುಗ್ದೋಯ್ತು, 8 ದಿನ ಅವ್ರದ್ದು ಬಂದಿದೆ ಕಾಲುವೆ. ಈ 8 ದಿನದಲ್ಲೇ ಅವ್ರು ಮಾಡಬೇಕು ಅಂತ ಅವ್ರ ಬೇಡಿಕೆ ಇದೆ. ನಾವು ಆದಷ್ಟು 8 ದಿನದಲ್ಲಿನೇ ಅದೆಲ್ಲ ಅನುಮತಿ ತಗೊಂಡು ಇವ್ರದ್ದು ರೊಟೇಷನ್ ಸ್ಟಾರ್ಟ್ ಆಗೋದ್ರಲ್ಲೇ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ
ನೀವು ಸ್ಪಾಟ್ ವಿಸಿಟ್ ಮಾಡಿ ಮೇಲಧಿಕಾರಿಗಳಿಗೆ ತಿಳಿಸಿದ್ದೀರಾ? ಅಪ್ಡೇಟ್ ಆಗಿದ್ದಾರೆ?
ಮೇಲಧಿಕಾರಿಗಳಿಗೆ ತಿಳಿಸಿದ್ದೀನಿ. ಸ್ಪಾಟ್ ವಿಸಿಟ್ ಮಾಡೋಕ್ಕಿಂತ ಮುಂಚೆ ನನ್ನ ಮೇಲಾಧಿಕಾರಿ ಬರೋದು ಅಧೀಕ್ಷಕ ಅಭಿಯಂತರು ಬರ್ತಾರೆ. ಅವ್ರಿಗೆ ಈ ಥರ ಸಮಸ್ಯೆ ಇದೆ, ನಾನು ಹೋಗ್ತಾ ಇದ್ದೀನಿ, ಸ್ಪಾಟ್ ವಿಸಿಟ್ ಮಾಡಿ ಅದನ್ನು ವರದಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅವರಿಗೆ.
ರಿಪೋರ್ಟ್ ಮಾಡಿದ್ದಾರೆ ಮೇಡಮ್?
ರಿಪೋರ್ಟ್ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ನಿನ್ನೆ ನೋಡಿದ್ದೀನಿ, ಇವತ್ತು ತಗೊಂಡು ಇವತ್ತು ರಿಪೋರ್ಟ್ ಮಾಡ್ತೀನಿ ನಮ್ಮ ಮೇಲಾಧಿಕಾರಿ.
ಇವತ್ತು ಮಾಡ್ತಾರೆ. Okay madam, thank you.